ನಮಸ್ಕಾರ ರೀ belagavi ಮಂದಿ. ನಮ್ಮ ಬೆಳಗಾವದೊಳಗೆ ನ್ಯೂಸ್ ಏಯ್ಟೀನ್ ಕನ್ನಡ ಅವ್ರ ವತಿಯಿಂದ ಕರುನಾಡ ಹಬ್ಬ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಸೊ ಅದರ ಕೊನೆಯ ದಿನ ಲಾಸ್ಟ್ ಡೇ ಏನಿತ್ತಪ್ಪ ಆ ದಿವಸ ಅಂತಂದ್ರೆ ರಂಗೋಲಿ ಸ್ಪರ್ಧೆಗಳನ್ನು, ಡಾನ್ಸ್ ಪ್ರೋಗ್ರಾಮ, ಏನೇನೋ ಭಾಳ ಭಾಳ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ರು. ಸೊ ಇದು ರಂಗೋಲಿ ಸ್ಪರ್ಧೆದ ಚಿತ್ರಗಳು ಭಾಳ ಚಂದ ಬಿಡ್ಸ್ಯಾರ ಎಲ್ಲರೂ. ಸಣ್ಣ ಮಕ್ಕಳು ಬಿಡಿಸಿದಾರ, ದೊಡ್ಡವರು ಬಿಡಿಸಿದಾರ. ಸೊ ಭಾಳ ಚಂದ ಮೂಡಿ ಬಂದದ ರಂಗೋಲಿ. ಇಲ್ಲಿ ನಮ್ಮ ಶ್ರೀನಗರ ಏರಿಯಾದ ಹತ್ರನೇ ಇತ್ತು. ಒಂಟ್ಮೂರು ಇದೇನು ಗಾರ್ಡನ್ ಇದೆ ಶ್ರೀನಗರ್ ಸಾಯಿಬಾಬಾ ಮಂದಿರ ಮುಂದೆ, ಅಲ್ಲೇ ಆಯೋಜನೆ ಮಾಡಿದರು. ಸೊ ನೆನ್ನೆನೇ ಲಾಸ್ಟ್ ಡೇ ಇತ್ತು, ನೆನ್ನೆ ಹೋಗಿದ್ದೆ ನಾನು. ಅವಾಗ ನೋಡಿದೆ ಅಲ್ಲಿ ರಂಗೋಲಿ ಸ್ಪರ್ಧೆ ಎಲ್ಲ ಆಯೋಜನೆ ಮಾಡಿದರು. ಸೊ ರಂಗೋಲಿ ಎಲ್ಲ ಭಾಳ ಚಂದ ಮೂಡಿ ಬಂದಿತ್ತು, ಅದು ನೋಡಿ ಭಾಳ ಸಂತೋಷ ಅನ್ನಿಸ್ತು. ಅದಕ್ಕೆ ಅದೆಲ್ಲ ವಿಡಿಯೋ ಮಾಡಿ ನೀವು ಎಲ್ಲ ನೋಡಲಿ ಅಂತ ಹೇಳಿ ವಿಡಿಯೋ ಹಾಕಾಕತ್ತೀನಿ. ಇದು ನೋಡ್ರಿ, ಈ ಡಿಸೈನ್ ಅಂತೂ ನಂಗೆ ಭಾಳ ಚಂದ ಅನ್ನಿಸ್ತು. ಸ್ಟಾರ್ಟಿಂಗ್ ಒಂದು ರಾಮದ ಡಿಸೈನ, ಇದೊಂದು ಭಾಳ ಚಂದ ಬಿಡಿಸಿದಾರ, ಅದ್ಭುತವಾಗಿ ಮೂಡಿ ಬಂದವು ಇವು ರಂಗೋಲಿ ಸ್ಪರ್ಧೆ. ನೋಡ್ರಿ ಚಂದ ಕುಂದಾನಗರಿ ಬೆಳಗಾವಿ ಭಾಳ ಚಂದ ಚಂದ ಬಿಡಿಸಿದಾರ ಎಲ್ಲರೂ, ಡಿಸೈನ್ ಡಿಸೈನ್ ವೆರೈಟಿ. ಆದ್ರೆ ಜಾಸ್ತಿ ನವಿಲ ಕುಣ್ಯಾಕತ್ತಾವ ಅನ್ಸಕತ್ತತಿ ಹಬ್ಬದೊಳಗೆ. ಇದು ಲಾಸ್ಟ್ ಒನ್ ಅದ ನೋಡ್ರಿ, ಇದು ಲಾಸ್ಟ್ ಇತ್ತು. ಇದಾದ್ಮೇಲೆ ಮತ್ತೇನು ರಂಗೋಲಿ ಇಲ್ಲ.